ಇಬ್ಬರು ಹೆಂಡತಿಯರು ಇದ್ದರೆ ಮೊದಲ ಪತ್ನಿ ಮತ್ತು ಎರಡನೇ ಪತ್ನಿಯ ನಡುವೆ ಜಗಳ ಆಗೋದು, ಮನೆ ನೆಮ್ಮದಿಯನ್ನು ಕಳೆದುಕೊಳ್ಳುವುದು ಇತ್ಯಾದಿ ಇತ್ಯಾದಿ ನಡೀತಾ ಇರುತ್ತೆ. ಆದರೆ ಸೌದಿಯಲ್ಲಿ ಇದಕ್ಕೆ ವ್ಯತಿರಿಕ್ತ ಘಟನೆ ನಡೆದಿದೆ. ತನ್ನ ಪತಿಯ ಎರಡನೇ ಪತ್ನಿಗೆ ಮೊದಲ ಪತ್ನಿ ತನ್ನ ಸಂಪತ್ತಿನ ಎಂಬತ್ತು ಶೇಕಡ ಮೊತ್ತವನ್ನು ದಾನ ಮಾಡಿದ ಅಪರೂಪದ ಮತ್ತು ಹೃದಯ ಸ್ಪರ್ಶಿ ಘಟನೆ ಇದು. ಮಾಜಿದ್ ಬಲ್ದಾನ್ ಎಂಬುವರ ದ್ವಿತೀಯ ಪತ್ನಿಯಾದ ತಖ್ರೀದ್ ಅವಾದ್ ಅಲ್ ಸೌದಿಗೆ ಮೊದಲ ಪತ್ನಿ ನೂರಾ ಸಲೀಂ ಅಲ್ ಶಮ್ಮಾರ್ ಈ ದಾನವನ್ನ ಮಾಡಿ ಸುದ್ದಿಗೆ ಗ್ರಾಸವಾಗಿದ್ದಾರೆ.
ಮಾಜಿದ್ ಬಲ್ದಾನ್ ಅವರ ದ್ವಿತೀಯ ಪತ್ನಿ ತಕ್ರಿದ್ ಅವದ್ ಅಲ್ ಸೌದ್ ಅವರು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಹಲವು ವರ್ಷಗಳಿಂದ ಅವರು ಚಿಕಿತ್ಸೆಯಲ್ಲಿದ್ದಾರೆ. ವರ್ಷಗಳಿಂದ ಡಯಾಲಿಸಿಸ್ ನಡೆಸಲಾಗುತ್ತಿದೆ. ಇದೀಗ ತನ್ನ ಸವತಿಗೆ ನೂರ್ ಸಾಲಿಂ ಎಂಬತ್ತು ಶೇಕಡ ಸಂಪತ್ತನ್ನೇ ದಾನ ಮಾಡಿದ್ದಾರೆ. ನನ್ನ ಎರಡನೇ ಪತ್ನಿ ತಕ್ರೀದ್ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ದಾಳೆ ಮತ್ತು ಒಂದು ವರ್ಷದಿಂದ ಅಮೆರಿಕದಲ್ಲಿ ಚಿಕಿತ್ಸೆ ಪಡೆದರೂ ಗುಣವಾಗಿಲ್ಲ ಎಂದು ಮಾಜಿದ್ ಬಲ್ದಾನ್ ಹೇಳಿದ್ದಾರೆ. ಅಮೆರಿಕದಿಂದ ಮರಳಿ ಸೌದಿ ಅರೇಬಿಯಾಕ್ಕೆ ಕರೆತಂದೆ. ಬಳಿಕ ತನ್ನ ಕಿಡ್ನಿಯನ್ನು ಆಕೆಗೆ ದಾನ ಮಾಡುವುದಕ್ಕೆ ನಿರ್ಧರಿಸಿದೆ. ಒಂದು ವೇಳೆ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ನನಗೇನಾದರೂ ಸಂಭವಿಸಿದರೆ ನನ್ನ ಐದು ಮಕ್ಕಳ ಹೊಣೆಗಾರಿಕೆಯನ್ನು ನೀನೇ ವಹಿಸಿಕೊಳ್ಳಬೇಕು ಎಂದು ನೂರರಲ್ಲಿ ವಿನಂತಿಸಿದೆ. ಆದರೆ ಆಕೆಯ ಮಾತು ನನ್ನನ್ನ ಅಚ್ಚರಿಗೆ ಮತ್ತು ಭಾವುಕತೆಗೆ ನೂಕಿತು. ಆಕೆ ತನ್ನ ಎಂಬತ್ತು ಶೇಕಡ ಆಸ್ತಿಯನ್ನ ತನ್ನ ಸವತಿಗೆ ದಾನ ಮಾಡುವುದಾಗಿ ಹೇಳಿದ್ಲು. ಬಳಿಕ ಕಿಡ್ನಿ ದಾನಕ್ಕೂ ಮುಂದೆ ಬಂದಳು. ಮೆಡಿಕಲ್ ಟೆಸ್ಟ್ನಲ್ಲಿ ಆಕೆಯ ಕಿಡ್ನಿ ಸವತಿಗೆ ಹೊಂದುವುದಾಗಿ ದೃಢಪಟ್ಟಿತು. ಆ ಬಳಿಕ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಡೆಯಿತು ಎಂದು ಅವರು ಹೇಳಿದ್ದಾರೆ. ಬರಡು ಭೂಮಿಗೆ ಮಳೆ ಬಂದ ಹಾಗೆ ಆಕೆ ನನ್ನ ದ್ವಿತೀಯ ಪತ್ನಿಯ ರಕ್ಷಣೆಗಾಗಿ ಬಂದಳು. ದೇವನಿಗೆ ಸ್ತುತಿ. ಇದು ತ್ಯಾಗದ ಮತ್ತು ಕರುಣೆಯ ಅತಿ ಉಜ್ವಲ ಮಾದರಿಯಾಗಿದೆ ಎಂದು ಅವರು ಸಂತೋಷದಿಂದ ಹೇಳಿದ್ದಾರೆ.